ಮಾಸ್ತಿ ಅವರೇ, ಕಂಗ್ರ್ಯಾಚುಲೇಷನ್ಸ್. ಒಂಥರ ಡೈಲಾಗ್ ರೈಟರ್ನಲ್ಲಿ ಆಸ್ತಿ ಆಗೋಗ್ಬಿಟ್ಟಿದ್ದೀರಾ ನೀವು.
ಎಲ್ರಿಗೂ ನಮಸ್ಕಾರ. ಸೊ ಫಸ್ಟೇ ನನಗೆ ಡೈಲಾಗ್ ರೈಟಿಂಗ್ ಒಂದು ಫ್ರೇಮ್ ಹಾಕ್ಕೊಟ್ಟಿದ್ರು. ಆಮೇಲೆ ನಾನು ಡೈರೆಕ್ಟರ್ ಜೊತೆ ಭೇಟಿಯಾಗಿ ಬರೆದಿದ್ದಂಥದ್ದು. ಸೊ ಚಿಕ್ಕ ಚಿಕ್ಕ ಒಂದು ಫಿಲಾಸಫಿಗಳನ್ನ ಬ್ಲೆಂಡ್ ಮಾಡಿದ್ದು ಕೆಲಸ ಆಯಿತು. ಅಂದರೆ ಎಲ್ಲ ಆಟಕ್ಕಿಂತ ದೊಡ್ಡದು ಉಸಿರಾಟ. ಮತ್ತು ಬೆಂಗಳೂರು ಬಗ್ಗೆ ಹೇಳಿದ್ದು, ಬೆಂಗಳೂರು ಎಲ್ಲರದ್ದು ಆದರೆ ಯಾರ್ದು ಅಲ್ಲ ಅಂತ. ಯಾಕಂದರೆ ಆ ಡೈಲಾಗ್ ಬರೆಯೋವಾಗ ನನ್ಗನ್ಸಿದ್ದು, ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಿರ್ತೀವಿ, ನಿಮ್ಮೂರು ಯಾವುದು ಅಂದರೆ ನಾವು ನಮ್ಮೂರ ಹೆಸರೇ ಹೇಳ್ತೀವಿ. ಅಲ್ಲಿಗೆ ಹೋಗಿ ಕೇಳಿದಾಗ ಇಲ್ಲ ಬೆಂಗಳೂರಲ್ಲಿ ಇದ್ದಾನೆ ಅಂತಾರೆ. ಬೆಂಗಳೂರನ್ನ ಯಾರು ನಮ್ಮದು ಅಂತ ಹೇಳಲ್ಲ. ಸೊ ಆದರೆ ಇಲ್ಲಿ ಬದುಕ್ತಿರ್ತೀವಿ. ಇಲ್ಲಿ ಒಬ್ಬ ಮುತ್ತು ಕಳೆದೋದಾಗ ಅವನ್ನ ಹುಡುಕೋದು ರಾಗಿ ಕಾಳಲ್ಲಿ ಸಾಸಿವೆ ಹುಡುಕ್ದಂಗೆ ಅನ್ನೋಷ್ಟು ಕಷ್ಟ. ಸೊ ಮೊದಲನೇ ಗೆಲುವು ನಾನು ಈ ನಿರ್ದೇಶಕರಿಗೆ ಸಲ್ಲಿಸಬೇಕು. ಯಾಕಂದ್ರೆ ಡಿಸೆಂಬರ್ ಅಂತ್ಯದಲ್ಲಿ ಶುರು ಮಾಡಿ ಜುಲೈ ಅಷ್ಟೊತ್ತಿಗೆ ಸಿನಿಮಾನ್ ತೆರೆ ತಂದಿದ್ದು ಮತ್ತೆ ದಕ್ಸ್ಕೊಂಡಿದ್ದು, ಜನಗಳು ಅದನ್ನ ಪ್ರೀತಿಯಿಂದ ನೋಡ್ತಾ ಇರೋದು ತುಂಬಾನೇ ಖುಷಿ ಕೊಡುತ್ತೆ. ನನಗೆ ಈಗಲೂ ನೆನಪಿದೆ, ಫಸ್ಟ್ ಹಾಫ್ ನಾನು ಡೈಲಾಗ್ ಬರ್ದಿದ್ದೆ. ಒಂದ್ಸತಿ ಬಂಡೆ ಮಾಕಳಮ್ಮ ದೇವಸ್ಥಾನದಲ್ಲಿ ಅಶ್ವಿನಿ ಮೇಡಮ್ ಅವ್ರ ಎದುರು ಸಿಕ್ಬಿಟ್ರು. ನಾನು ಸ್ಮೈಲ್ ಮಾಡಿದೆ, ಅವ್ರು ಸ್ಮೈಲ್ ಮಾಡಲಿಲ್ಲ. ಫಸ್ಟ್ ಹಾಫ್ ಮಾತ್ರ ಕೊಟ್ಟಿದ್ದೀರಾ, ಸೆಕೆಂಡ್ ಹಾಫ್ ಯಾವಾಗ ಅಂದ್ರು. ಅಂದ್ರೆ ನನಗೆ ಅದೊಂದು ಇದು ಕಾಣಿಸ್ತು, ಇಲ್ಲ ಈ ಸಿನಿಮಾನ ಏನಾದರೂ ಮಾಡಿ ನಾವು ಥಿಯೇಟರ್ಗಳಿಗೆ ತರಬೇಕು, ಇಷ್ಟು ಬೇಗ ಮಾಡಿದ್ರೆ ಅಷ್ಟು ಒಳ್ಳೇದು. ಯಾಕಂದ್ರೆ ಎಲ್ಲೂ ಥಿಯೇಟರ್ಸಲ್ಲಿ ಒಳ್ಳೆ ಸಿನಿಮಾ ಅಂತ ಕೇಳಿಸಿದ್ರು ಕಂಟೆಂಟ್ ವೈಸು ಅದನ್ನ ತಲುಪಿಸೋದು ತುಂಬಾನೇ ಕಷ್ಟ ಆಗ್ತಿತ್ತು. ಯಾವಾಗಲೂ ನಾನು ಫಸ್ಟ್ ಇನ್ವಿಟೇಷನ್ ನಮಗೆ ಸಿಗೋದು ನಮ್ಮ ಚರಣ್ ರಾಜ್ ಮ್ಯೂಸಿಕ್ಕಿಂದ. ಯಾಕಂದ್ರೆ ಟಗರು ಆಗಿರಲಿ, ಸಲಗ ಆಗಿರಲಿ, ಭೀಮಾ ಆಗಿರಲಿ, ಅವ್ರು ಫಸ್ಟ್ ಇನ್ವಿಟೇಷನ್ ಕೊಟ್ಬಿಡ್ತಾರೆ. ಸೊ ಇದೇ ಈ ಸಿನಿಮಾ ಕೂಡ ಫಸ್ಟ್ ಇನ್ವಿಟೇಷನ್ನು ಚರಣ್ ರಾಜ್ ಅವ್ರು ಕೊಟ್ಟರು. ಡೈರೆಕ್ಟರ್ ಅವ್ರ ಹತ್ರ ಹೆಂಗ್ ಕೆಲಸ ತೊಗೊಂಡ್ರೋ ಗೊತ್ತಿಲ್ಲ, ಬಟ್ ತುಂಬಾನೇ ಚೆನ್ನಾಗಾಯಿತು. ಸೊ ಇಷ್ಟು ಜನರು ಇಲ್ಲಿ ಸೇರಿರೋದು ಒಂದು ಈ ಒಂದು ಸಂದರ್ಭದಲ್ಲಿ ಅಂದರೆ ಯಶಸ್ವಿ ಇದಕ್ಕೆ ತುಂಬಾನೇ ಖುಷಿ ಕೊಡುತ್ತೆ. ಸೊ ನನ್ನ ಜೊತೆ ಕೆಲಸ ಮಾಡಿದ ಸಾರ್ ಮಾತಾಡ್ತಾರೆ, ಆಮೇಲೆ ನಿರ್ದೇಶಕರು ಮಾತಾಡ್ತಾರೆ. ನಿಮ್ಗೆಲ್ರಿಗೂ thanks.
ಎಲ್ರಿಗೂ ನಮಸ್ತೆ. ಇದು ಕತೆ, ಚಿತ್ರಕಥೆ, ಸಂಭಾಷಣೆ ಎಲ್ಲ ಬರೆದಾಗ ರೋಹಿತ್ ಅವ್ರ ಜೊತೆಗೆ ಒಂದು ನಂಬಿಕೆ ಇತ್ತು. ರೀಡಿಂಗ್ ಎಲ್ಲ ಕೊಟ್ರ ಮೇಲೆ, ಅದಾದ್ರ ಮೇಲೆ ಸಿನಿಮಾ ಆದ್ರ ಮೇಲೆ ಒಂದು ಶೋ ಆಯಿತು. ಆವಾಗ ಒಂದು ರೀತಿ ನಂಬಿಕೆ ಜಾಸ್ತಿ ಆಯಿತು. ಆಮೇಲೆ ಒಂದು ತೃಪ್ತಿ ಇತ್ತು, ಮತ್ತು ಒಂದು ಆತಂಕನೂ ಇತ್ತು, ಹೇಗಪ್ಪ ಅಂತ ಹೇಳಿ. ಇವತ್ತಿನ ದಿವಸ ಆತಂಕ ದೂರ ಆಗಿದೆ, ಒಂದು ನಿರಾಳತೆ ಮೂಡಿದೆ. ನಾವು ಅಂದ್ಕೊಂಡಿದ್ದೇನಿತ್ತು ಅದು ಪರದೆ ಮೇಲೆ ಬಂದಿದೆ, ಜನ ಸ್ವೀಕರಿಸಿದ್ದಾರೆ ಅಂತ. ಮತ್ತೆ ಬಹಳ ಮುಖ್ಯವಾಗಿ ನನಗೆ ಈ ಸಿನಿಮಾದಲ್ಲಿ ನಮ್ಮ ಕ್ಯಾರೆಕ್ಟರ್ ಮುತ್ತು, ಅದರ ಆ ಗ್ರಾಫ್ ಇದೆಯಲ್ಲ, ಮತ್ತೆ ಅದರ ಡೌನ್ಫಾಲ್, ಎಸ್ಪೆಷಲಿ ಸಂಪದ ಅವ್ರ ಜೊತೆ ಒಂದು ಸೀನ್ ಇದೆ ಸೆಕೆಂಡ್ ಹಾಫಲ್ಲಿ. ಬಹುಶಃ ಯಾವ ನಟರು ಬಹಳ ಸುಲಭವಾಗಿ ಒಪ್ಕೊಳ್ಳೋದಿಲ್ಲ ಆ ದೃಶ್ಯನ, ಆ ಸನ್ನಿವೇಶನ. ಹೊಸಬ್ರು ಇರ್ಬೋದು, ಸ್ಟಾರ್ ಇರ್ಬೋದು, ಆದರೆ ಈ ಕತೆ ಮೇಲೆ, ಈ ಪಾತ್ರದ ಮೇಲೆ ನಂಬಿಕೆ ಇಟ್ಟು ಇದನ್ನು ಒಪ್ಕೊಂಡು ಮಾಡಿದ, ಸಹಕರಿಸಿದ ಮೊದಲನೇದಾಗಿ ಯುವ ಅವರಿಗೆ, ಮತ್ತೆ ರಾಘಣ್ಣ ಅವರಿಗೆ, ಅಶ್ವಿನಿ ಮ್ಯಾಮ್ಗೆ. ಯಾಕಂದ್ರೆ ಇದು ಆ ಸನ್ನಿವೇಶನ ನೀವು ಈಸಿಯಾಗಿ ಡಿಸ್ಮಿಸ್ ಮಾಡ್ಬಿಡ್ಬೋದು, ಇದು ಬೇಡ, ನಮ್ಮ ಹೀರೋಗೆ ಸೂಟ್ ಆಗಲ್ಲ ಅಂತ. ಆದರೆ ಆ ಕತೆಗೆ ಆ ಪಾತ್ರಕ್ಕೆ ಬೇಕು ಅಂತ ಹೇಳಿ ಅವರು ಕೂಡ ಅಷ್ಟೇ ಕನ್ವಿಕ್ಷನ್ ಇಂದ ಒಪ್ಕೊಂಡು ಇದನ್ನ ಇಟ್ಕೊಂಡಿದ್ದೀರಾ. ನೀವು ನನ್ನನ್ನು ಕೇಳಿದ್ರೆ ಅಂದ್ರೆ ಈ ಸಿನಿಮಾದಲ್ಲಿ ಎಲ್ಲದನ್ನೂ ತೆಗೆದು ಹಾಕ್ಬಿಡ್ತೀನಪ್ಪ, ಒಂದು ಅಂಶ ಇಟ್ಕೊ ಅಂತ ಕೇಳಿದ್ರೆ ಆ ಒಂದು ಅಂಶನ ನಾನು ಇಟ್ಕೊಂಡು ಇಡೀ ಸಿನಿಮಾನ ಬೇಕಿದ್ರೆ ಮತ್ತೆ ರಿರೇಟ್ ಮಾಡ್ತೀನಿ ಅಂತ ಒಂದು ಬಹಳ ಮುಖ್ಯವಾದ ಅಂಶ ನನಗೆ. ಅದನ್ನ ಒಪ್ಕೊಂಡು KRG ಅವರು, ಕಾರ್ತಿಕ್ ಗೌಡ ಅವರು, ಎಸ್ಪೆಷಲಿ ಜಯಣ್ಣ ಅವರು, ಯಾಕಂದ್ರೆ ಅವ್ರಿಗೆ ಒಂದು ಕನ್ವೆನ್ಷನಲ್ ಮೆಥಡ್ ಇರುತ್ತೆ, ಒಂದು ಕನ್ವೆನ್ಷನಲ್ ಥಾಟ್ಸ್ ಇರುತ್ತೆ. ಅದೆಲ್ಲ ಇದ್ದಾಗ್ಯೂ ಕೂಡ ಈ ಥರದೊಂದು ಹೊಸ ಪ್ರಯತ್ನಕ್ಕೆ ನೀವೆಲ್ಲ ಸಹಕರಿಸಿದ್ದೀರಾ. ಎಲ್ಲರಿಗೂ ಕೂಡ ತುಂಬಾ thanks ಮೊದಲನೇದಾಗಿ.
ಆಮೇಲೆ ಈ ಪ್ರೊಡಕ್ಷನ್ ಹೌಸ್ ಬಗ್ಗೆ ಮಾತಾಡಬೇಕು. ಜಯಣ್ಣ ಮತ್ತೆ ಭೋಗಣ್ಣ ಸರ್, ನಾನು ಜಯಣ್ಣ ಅವ್ರನ್ನ ಮಾತಾಡಿಸ್ತೀವಿ. ಫಸ್ಟ್ ನಿಮ್ಮ ಬಗ್ಗೆ ಹೇಳ್ಬಿಡ್ತೀನಿ ಅಣ್ಣ. ಅವ್ರು ತುಂಬಾ ಎಮೋಷನಲ್, ಅದೇನೋ ಗೊತ್ತಿಲ್ಲ. ನಾನೊಂದ್ಸತಿ ನಾನು ಯೋಗಿ ಮಾತಾಡ್ಕೊಂಡು ಆ ಕರೋನಾ ಟೈಮಲ್ಲಿ ಥಿಯೇಟರ್ಸ್ಗೆ ಸ್ವಲ್ಪ ಇದಾಗಿದೆ ಅಂದ್ಬಿಟ್ಟು ನಾವೊಂದು ಸಣ್ಣ ವಿಡಿಯೋ ಮಾಡಿದ್ವಿ. ಅಂದ್ರೆ ಥಿಯೇಟರ್ಗಳು ತಿರ್ಗಾ ಓಪನ್ ಆಯ್ತು ಅಂದ್ಬಿಟ್ಟು ಕಸ ಬಡ್ದು ಜನ ಎಲ್ಲ ಬರ್ತಾರೆ ಅಂತ ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೆ ಫೋನಲ್ಲಿ. ಆ ಕಡೆಯಿಂದ ಜಯಣ್ಣ ಕಣ್ಣಲ್ಲಿ ಅಂದ್ರೆ ನೀರು ತುಂಬಿಕೊಂಡಿದ್ರು. ಅಂದ್ರೆ ಚಿತ್ರಮಂದಿರಗಳ ಜೊತೆನೆ ಒಡನಾಟ ಆರಂಭಿಸ್ಕೊಂಡು ಅದು ನಿಜಕ್ಕೂ ತುಂಬಾ ಎಮೋಷನಲ್ ಸೀನು ಜಯಣ್ಣ ಅವ್ರದ್ದು. ಅವ್ರ ಜೊತೆ ಮತ್ತೆ ಇವತ್ತಿಗೂ ಒಂದು ಬ್ಯಾನರ್, ಅವರು ಇನ್ನೊಂದು ಪಿಕ್ಚರ್ ಮಾಡ್ತಾವ್ರಂತೆ, ಬ್ಯಾನರ್ ಇಂದಾನೆ ಇನ್ನೊಂದಷ್ಟು ಜನ ಹೋಗ್ತಾರೆ. ಆದ್ರೆ ಇದು ಒಳ್ಳೆ ನಾಂದಿ. ಒಂದು 3 ಬ್ಯಾನರ್ಗಳು ವಜ್ರೇಶ್ವರಿ ಕಂಬೈನ್ಸ್ ಅಂದ್ರೆ ನಮ್ಮ PRK Appu ಸಾರ್ದು, ಅಶ್ವಿನಿ ಮೇಡಮ್ ಲೀಡ್ ಮಾಡ್ತಿರೋದು, ಆಮೇಲೆ ಕಾರ್ತಿಕ್ ಗೌಡ ಮತ್ತೆ ಯೋಗಿ ಜಿ ರಾಜು, ಜಯಣ್ಣ ಭೋಗಣ್ಣ ಅವ್ರು ಸೇರಿರೋದು. ಇದು ಕನ್ನಡ ಚಿತ್ರರಂಗಕ್ಕಾಗಿ ಮೊದಲನೇ ಚಿತ್ರನೇ ಈ ಮಟ್ಟಕ್ಕೆ ಯಶಸ್ಸು. ಅಂದ್ರೆ ತುಂಬಾ ಯಶಸ್ಸುಗಳು ನೋಡಿದ್ದಾರೆ, 3 ಬ್ಯಾನರು ಇನ್ನಿಲ್ಲದಂತ ಯಶಸ್ಸುಗಳು ನೋಡಿದ್ದಾರೆ. ಆದ್ರೆ ಈ ಪರಿಸ್ಥಿತಿಗೆ ಈ ಒಂದು ಗೆಲುವು ತುಂಬಾ ಅನಿರೀಕ್ಷಿತ, ಬೇಕಿತ್ತು, ನಿರೀಕ್ಷೆ ಇತ್ತು, ಅದನ್ನ ತಲುಪಿದೀವಿ. ಸೊ ಫಸ್ಟ್ thanks ನಾನು ನಮ್ಮ ನಿರ್ದೇಶಕರು ಕೊಡಬೇಕು. ಆಮೇಲೆ ಪ್ರೊಡಕ್ಷನ್ ಹೌಸ್ಗಳು ಅಷ್ಟು ಇಲ್ಲ ಇದು ಮಾಡೋಣ ಅಂತ ಹೇಳಿ, ಮತ್ತೆ ಪಾತ್ರವರ್ಗ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಸಂಜನಾ ತುಂಬಾ ಗೋಲ್ಡನ್ ಲೆಗ್, ಫಸ್ಟ್ ಪಿಕ್ಚರ್ ಚೆನ್ನಾಗಿ ಮಾಡಿದ್ರು, ಆಮೇಲೆ ಸಲಗಾಲಿ ಚೆನ್ನಾಗಾಯ್ತು, ಈಗ ಇದು ಮತ್ತೆ ಸಂಪದ ಅವರು ನಟಿಸಿರುವಂಥ ರೀತಿ ಮತ್ತೆ ಎಲ್ಲ ಪಾತ್ರಗಳನ್ನು ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಮತ್ತೆ ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಚೆನ್ನಾಗಿದೆ. ಈ ಒಂದು ಸಿನಿಮಾಗೆ ಎಲ್ರೂ ಅಂದ್ರೆ ಈ ಒಂದು ಪರಿಸ್ಥಿತಿಗೆ ಒಂದು ಸಿನಿಮಾ ಬೇಕು ಅಂತ ಎಲ್ಲರೂ ಸಪೋರ್ಟ್ ಮಾಡಿರೋ ರೀತಿ, ಮತ್ತೆ ವಜ್ರೇಶ್ವರಿ ಕಂಬೈನ್ಸ್ 50 ವರ್ಷ ತುಂಬಿರೋ ಈ ಒಂದು ಇದರಲ್ಲಿ ಒಂದು ಒಳ್ಳೆ ಸಿನಿಮಾದ ಮೂಲಕ ಅದು ಮತ್ತೆ ಗರಿಗೆದರಿದೆ ಅಂತಾನೆ ಹೇಳ್ಬೋದು. ತುಂಬಾ thanks ಎಲ್ಲರೂ.
ಮತ್ತೊಮ್ಮೆ ಧನ್ಯವಾದಗಳು.
ಫ್ಯಾಮಿಲಿ ಆಡಿಯನ್ಸು ನುಗ್ತಾ ಇದ್ದಾರೆ ಥಿಯೇಟ್ರಿಗೆ. I think that is very very important. Thank you so much.
ತುಂಬಾ thanks.
Masti ಅವರಿಗೆ, ವಿಕ್ರಮ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ನಂಗೆ ಒಂದು ಡೌಟ್ ಇದೆ, ನೀವೇ ಬಿಲ್ಡಪ್ಗೋಸ್ಕರ ಸಾಂಗ್ ಪ್ಲೇ ಮಾಡ್ಕೊಂಡು ಬಂದಿದ್ದ? ಅಯ್ಯೋ, ಮಗಂಗೆ ಏನಾದ್ರು ಹೇಳ್ಬೇಕಾ ಸರ್, ಇಲ್ಲಿ ಸ್ಟೆಪ್ ಹಾಕೊಂಡ್ ಬಂದಿದ್ದೀನಿ ಅಂತ ಏನಾದ್ರು? ಅಲ್ವಾ ಜಯಣ್ಣ ಸರ್, ನಂಗೆ ಹಂಗೆ ಅನಿಸ್ತಾ ಇದೆ, ಮಗಂಗೆ ಹೇಳಿರ್ತಾರೆ, ಮಗನೇ ನನಗೆ ಸ್ಟೇಜ್ಗೆ ಹೋಗ್ತಾ ನೀನ್ ಕಾಲ್ ಮಾಡು. Sir, first of all congratulations. ಹೇಗೆ ಅನಿಸ್ತಾ ಇದೆ ಬ್ಯಾಂಗಲ್ ಬಂಗಾರಿಯ ಸಕ್ಸಸ್ಸು, ಎಕ್ಕ ಸಿನಿಮಾದ ಸಕ್ಸಸ್ಸು?
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಾ ಇದೆ. ಏನಕ್ಕೆ ಅಂದರೆ ತುಂಬ ವರ್ಷಗಳಾದ್ಮೇಲೆ ಒಂದು ದೊಡ್ಡ ಹ್ಯೂಜ್ ಹಿಟ್ ಸಾಂಗ್ ಬಂದಿರೋದಕ್ಕೆ. ಏನಕ್ಕೆ ಇದು ಕೇಳ್ತಾ ಇದ್ದೀನಿ ಅಂದರೆ, ತುಂಬ ವರ್ಷಗಳಿಂದ ಸಾಂಗ್ಸ್ಗಳೇ ಜಾಸ್ತಿ ಕೊರಿಯೋಗ್ರಫಿ ಹಿಟ್ ಥರ ಯಾವ್ದು ಸಿಗ್ತಾ ಇರಲಿಲ್ಲ, ಬರ್ತಾ ಇರಲಿಲ್ಲ ಡ್ಯಾನ್ಸ್ ಮಾಸ್ಟರ್ಸ್ಗಳಿಗೆ. ಈ ಸಿನಿಮಾದಲ್ಲಿ ಒಂದು ಅದ್ಭುತವಾದ ಒಂದು ಸಾಂಗು, ಅದಕ್ಕೆ ತುಂಬ ಮುಖ್ಯ ಕಾರಣ ನನಗೆ KRG ನಮ್ಮ ಕಾರ್ತಿಕ್ ಸರು, ಆಮೇಲೆ ಯೋಗಿ ಅವರು, ಜಯಣ್ಣ. ಏನಕ್ಕೆ ಅಂದರೆ ಸಡನ್ನಾಗಿ ಫೋನ್ ಮಾಡಿದ್ರು ನನಗೆ, ಒಂದು ಸಾಂಗ್ ಇದೆ ಬಾ ಅಪ್ಪಿ ಅಂತ ಜಯಣ್ಣ ಕರೆದ್ರು, ಇಮಿಡಿಯೇಟಾಗಿ ಬಾ ಅಂತ ಕರೆದ್ರು. ಹೋದೆ ನಾನು. ಹೋದಾಗ ಸಾಂಗ್ ಕೇಳಿಸಿದ್ರು. ಆಗಲೇ ನಾನು ಹೇಳಿದೆ, ಸೂಪರ್ ಆಗಿದೆ ಸರ್ ಈ ಸಾಂಗು ಅಂತ ಹೇಳಿದೆ. ಆಮೇಲೆ ನಮ್ಮ ಡೈರೆಕ್ಟ್ರು ಮೀಟ್ ಆದ್ವಿ ನಾವು. ಆ ಡೈರೆಕ್ಟ್ರು ನನಗೆ ಈ ಸಾಂಗ್ ಕೊಟ್ಟು ಕೇಳಿದ ಸಿಚುವೇಶನ್ ಹೇಳ್ಬಿಟ್ರು. ಹೇಳಾದ್ಮೇಲೆ ಒಂದು ಹುಕ್ ಮೂಮೆಂಟ್ ಮಾತ್ರ ಒಂದು ತೋರಿಸ್ಬಿಡು ಮಸ್ತ್, ಅದೊಂದು ಮಾತ್ರ ಒಂದು ವಿಡಿಯೋ ಮಾಡಿ ಕಳಿಸಿ ಅಂತ ಹೇಳಿದ್ರು. ನಾನು ಅದನ್ನು ಮಾಡಿ ಕಳಿಸಿದೆ, ವಿಡಿಯೋ ಮಾಡಿ
ಹೆಂಗ್ ಕಳ್ಸಿದ್ರಿ ಸರ್ ನೀವು?
ಕಳಿಸಿದೆ, ವಿಡಿಯೋ ಮಾಡಿ ಕಳಿಸಿದೆ ನಾನು. ಬಟ್ 2 ಡೇಸ್ ರಿಪ್ಲೈ ಬರಲಿಲ್ಲ, ನನಗೆ ಗೊತ್ತಾಗಿಲ್ಲ ಏನು ರಿಪ್ಲೈ ಬಂದಿಲ್ವಲ್ಲ, ಏನು ಚೆನ್ನಾಗಿ ಇಷ್ಟ ಆಗಿಲ್ವ ಏನೋ ಗೊತ್ತಿಲ್ಲ ಅಂತ ನಾನು ಸುಮ್ಮನೆ ಇದ್ದೆ. ಆಮೇಲೆ ಆಫೀಸ್ಗೆ ಹೋದಾಗ ನನಗೆ ಕಾರ್ತಿಕ್ ಸರು ನೋಡ್ಬಿಟ್ಟು, ಆಮೇಲೆ ಯಾರು ನಮ್ಮ ಯೋಗಿ ಸರ್ ಇಬ್ಬರು ನೋಡ್ಬಿಟ್ಟು, ನಾನು ಕೇಳಿದೆ, ಏನು ಸರ್ ರೆಸ್ಪಾನ್ಸೇ ಬಂದಿಲ್ಲಲ್ಲ ಅಂತ ಹೇಳಿದೆ. ಮಾಸ್ಟರ್ ಸೂಪರ್ ಆಗಿದೆ ಸ್ಟೆಪ್ಸ್ಗಳು, ಯಾವುದು ಚೇಂಜ್ ಮಾಡ್ಬಿಡಿ ನೀವು, ಇದು ಹೆಂಗಿದೆ ಹಂಗೆ ಇರಲಿ. ಫಸ್ಟು ಬಂದಿದ್ದು ಅಂದ್ರೆ ಅವರಿಬ್ಬರ ಕಡೆಯಿಂದನೇ ನನಗೆ. ಅಂದರೆ ಒಂದು ಸ್ಟೆಪ್ಸ್ ಬಗ್ಗೆ ಅದನ್ನ ಜಯಣ್ಣಗೆ ತೋರಿಸಿದ್ರು. ಜಯಣ್ಣ ನೋಡ್ತಾ ಇದ್ರು ಸಾಂಗ್ನ, ಓಹೋ ಸಖತ್ತ ಮಾಡೋನ್ ಕಡ್ಲ ಇವನು ಅಂತ ಗೊತ್ತು ಬಿಡು, ಇವನು ಆಲ್ರೆಡಿ ಎಲ್ಲ ಮಾಡಿರೋದೇ ಅಲ್ವಾ ನಮ್ಮ ಸಿನಿಮಾ. ಅವ್ರ ಕಂಪ್ನಿಯಲ್ಲಿ ನಾನು ಆ್ಯಕ್ಚುಲಿ ಗೂಗ್ಲಿ, ರಾಮಾಚಾರಿ, ಡ್ರಾಮಾ ಇಂಥ ಸಿನಿಮಾಗಳೆಲ್ಲ ಎಲ್ಲ ಸಾಂಗ್ಸ್ಗಳು ಮಾಡಿದ್ವಲ್ಲ, ಅದೊಂದು ಅವ್ರಿಗೆ ಗೊತ್ತಿತ್ತು ಮಾಡ್ತಾರೆ ಇವನು ಅಂತ. ಆಮೇಲೆ ನನಗೆ ನಮ್ಮ ಹೀರೋ ಬಂದರು, ನಮಗೆ ಪ್ರಾಕ್ಟೀಸ್ ಒಂದು ದಿವಸನೇ ಬಂದು ಹೀರೋ ಸರ್ ಒಂದು ಹೇಗೆ ನನಗೆ ಅಪ್ಪು ಸರ್ ನೋಡೋದನ್ನ ನೋಡ್ದಂಗೆ ಅನ್ನಿಸ್ತು ನಾನು ಅವ್ರನ್ನ ನೋಡಿದಾಗ. ನನಗೆ ಅಷ್ಟು ಮುದ್ದು ಮುದ್ದಾಗಿ ಅಷ್ಟು ಚೆನ್ನಾಗಿ ಒಂದು ಪ್ರಾಕ್ಟೀಸ್ ಒಂದೇ ಒಂದು ಸರಿ ಒಂದು ದಿವಸ ಬಂದು ಪ್ರಾಕ್ಟೀಸ್ ಮಾಡೋದು ಅಷ್ಟೇ, ಒಂದು ಮಾಡಿಬಿಟ್ಟು ಸ್ಪಾಟಲ್ಲಿ ಅಷ್ಟು ಅವ್ರು ನೋಡ್ದಂಗೆ ಅನ್ನಿಸ್ತಾ ಇತ್ತು ನನಗೆ ಅವ್ರ ಜೊತೆ. ಯಾಕಂದ್ರೆ ನಾನು ಮೇಡಮ್ ಪುನೀತ್ ಸರ್ ಜೊತೆ ಒಂದು 4 ಸಿನಿಮಾ ಮಾಡಿದ್ದೀನಿ, ಗೊತ್ತಿರಲಿಲ್ಲ ಅದು, ಬಟ್ ಈಗ ನಾನು ನಿಮ್ಮ ಜೊತೆ ಅದು ಹಂಚ್ಕೊತಾ ಇದ್ದೀನಿ. ಆಮೇಲೆ ಹೀರೋಯಿನ್ ಅಷ್ಟೇ ಮುದ್ದು ಮುದ್ದಾಗಿ ಕಾಣಿದ್ರು ಎಲ್ಲ. ನನಗೆ ತುಂಬ ಖುಷಿ ಆಗುತ್ತೆ, ಯಾಕಂದ್ರೆ ನಾನು ಗೋವಿಂದ ನಮಃ ಸಿನಿಮಾ ಮಾಡಿದಾಗ ಈ ಥರ ಒಂದು ಪ್ರಶಂಸೆ ಸಿಕ್ಕಿತ್ತು. ಅದಾದ್ಮೇಲೆ ಸಿಕ್ಕಿದೆ ತುಂಬ ಸಿನಿಮಾಗಳು ಇಲ್ಲ ಅಂತಲ್ಲ, ಬಟ್ ಪ್ರತಿಯೊಬ್ಬರು ಈ ಮೂಮೆಂಟ್ನ ಡ್ಯಾನ್ಸ್ ಮಾಡಿ ಎಲ್ಲರೂ ಅದನ್ನ ಅದೇ ಮೂಮೆಂಟ್ನ ಮಾಡ್ತಾ ಇದ್ರಲ್ಲ, ಅದು ತುಂಬ ಖುಷಿ ಆಯಿತು ನನಗೆ. ತುಂಬ ಏನಂತೀರ, ಈಗ ನಮ್ಮ ಹುಡುಗರು ಎಷ್ಟೊಂದು ಜನ ಹೇಳಿದ್ರು ಮತ್ತೆ ಮಾಸ್ಟರ್ ಒಂದು 5 ವರ್ಷ ಬ್ಯುಸಿ ಆಗ್ತಾರೆ ಅಂತ ಹಂಗೆ ಹೇಳಿದ್ರು. ಓಕೆ, ಅದ ಇದ್ರಲ್ಲಿ ಹಂಗಾಗ್ಲಿ, ದೇವ್ರ ಇದ್ರಲ್ಲಿ ಆಗಲಿ ಅಂತ. ತುಂಬ thanks ಎಲ್ರಿಗೂ, ತುಂಬ thanks ಎಲ್ರಿಗೂ. ಈ ಸಾಂಗ್ ಸಕ್ಸಸ್ ಆಗಿದೆ. ಆನಂದ್ ಆಡಿದವ್ರಿಗೂ ಅಷ್ಟೇ, ಅವ್ರ ಜೊತೆಗೆ ಮಾಡಿರೋ ಸಿನಿಮಾಗಳು ಆಲ್ಮೋಸ್ಟ್ ತುಂಬ ಸಿನಿಮಾಗಳೆಲ್ಲ ಹಿಟ್ ಆಗಿದೆ ನನಗೆ. ಪ್ರತಿ ಆಮೇಲೆ ನಮ್ಮ ಡೈರೆಕ್ಟ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಅವ್ರ ಜೊತೆಗೆ ತೋತಾಪುರಿಯಲ್ಲಿ ಕೆಲಸ ಮಾಡಿದ್ದೆ ನಾನು, ಬಾಗ್ಲು ಮೇರಿದೆ ಜಾನ್ ಸಾಂಗಲ್ಲಿ. ಅದರಲ್ಲಿ ಅವ್ರು ಆ್ಯಕ್ಟಿಂಗ್ ಮಾಡಿದ್ರು ನನ್ನ ಜೊತೆಗೆ, ಅವರು ಸಿನಿಮಾದಲ್ಲಿ ಮಾಡಿದ್ರು ಅವರು. ಬಟ್ ಇಲ್ಲಿ ಅವ್ರು ನೋಡಿದಾಗ ಅವಾಗ ಬೇರೆ ಥರ ಕಾಣ್ತಾ ಇದ್ರು, ಆಮೇಲೆ ನನಗೆ ಪರಿಚಯ ಆಗಿದ್ದಾಗಿದ್ದು. ಬಟ್ ಈ ಕತೆಗೆ, ಈ ಸಾಂಗ್ಗೆ ಏನು ಬೇಕು ಪ್ರತಿಯೊಂದು ಸರ್ ನನಗೆ ಗೈಡೆನ್ಸ್ ಮಾಡಿದ್ರು. ಅಂದರೆ ಈ ಸಾಂಗಲ್ಲಿ ಸಿಚುವೇಶನ್ಸ್ ಇರೋದು, ಅಂದರೆ ಪ್ರತಿಯೊಂದು ವಿಷಯಗಳು ಇರುತ್ತೆ ಈ ಸಾಂಗಲ್ಲಿ. ಅಂದರೆ ಹೀರೋಯಿನ್ ಇಬ್ರು ಬಾಂಡಿಂಗ್ ಆಗಬೇಕು, ಹೀರೋ ಹೀರೋಯಿನ್ ಬಾಂಡಿಂಗ್ ಇರಬೇಕು, ಆಮೇಲೆ ಅಣ್ಣ ತಮ್ಮಂದ್ರೆ ಅಣ್ಣ ಆಮೇಲೆ ಹೀರೋ ಜೊತೆಗೆ ಬಾಂಡಿಂಗ್ ಆಗಬೇಕು, ಇಷ್ಟೆಲ್ಲ ಅದನ್ನು ತೋರಿಸ್ಬೇಕು. ಇದೆಲ್ಲ ಅವ್ರ ತಲೆಯಲ್ಲಿ ತುಂಬ ಇತ್ತು. ಒಬ್ಬ ಡೈರೆಕ್ಟರ್ ಮೈಂಡಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕು. ಅದನ್ನು ನಾನು ಅದನ್ನು ಅವ್ರ ಜೊತೆಗೆ ಮಾಡಿದ್ದೀನಿ ಅನ್ಸುತ್ತೆ. ಡೈರೆಕ್ಟರ್ಗೆ ನೆಕ್ಸ್ಟ್ ಸಿನಿಮಾ ಕೊಡ್ತಾರೆ ಅಂದ್ಕೊಂಡಿದ್ದೀನಿ, ಎಲ್ಲ ಮಾಡಿಕೊಡ್ತಾರೆ. Thank you ಎಲ್ರಿಗೂ, thank you. ಏನಾದ್ರು ಯಾರೋ ಹೆಸರು ಮರ್ತೋಗಿದ್ರೆ. ಆಮೇಲೆ ಹೆಗಡೆ ಕ್ಯಾಮ್ರಾಮನ್, ನಮ್ಮ ಹೆಗಡೆ ಕ್ಯಾಮ್ರಾಮನ್ ಬಗ್ಗೆ ಹೇಳಲೇಬೇಕು. ಯಾಕಂದರೆ ಒಬ್ಬ ಡ್ಯಾನ್ಸ್ ಮಾಸ್ಟರ್ ಕೆಲಸ ಮಾಡಬೇಕು ಅಂದರೆ ಒಬ್ಬ ಕ್ಯಾಮ್ರಾಮನ್ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಅವ್ರ ಜೊತೆಗೆ ನಮ್ಮ ಅವರಿಬ್ರು ಜೆಲ್ ಇದ್ರೇ ಆ ಸಾಂಗ್ ಚೆನ್ನಾಗಿ ಬರೋಕ್ಕೆ ಕಾರಣ. ಆಮೇಲೆ ಹಾರ್ಟ್ ಡೈರೆಕ್ಟ್ರು ಅವರು ಆ ಸಾಂಗ್ ತಕ್ಕಂತೆ ಎಷ್ಟೆಷ್ಟು ಬೇಕು, ಏನೇನು ಬೇಕೋ ಎಲ್ಲ ಆರ್ಟ್ ಡೈರೆಕ್ಟ್ರು ನಮಗೆ ಎಲ್ಲ ಅದನ್ನು ಮಾಡಿಕೊಟ್ರು. ಈ ಟೀಮಲ್ಲಿ ಎಲ್ಲರೂ ಅಷ್ಟೇ, ಎಲ್ಲರೂ ಒಳ್ಳೊಳ್ಳೆ ಇದು ಮಾಡಿದ್ದಾರೆ. ಎಲ್ಲರೂ ಕೆಲಸ ಮಾಡಿದ್ರೆ ಈ ಥರ ಒಂದು ಸಾಂಗ್ ಬರೋಕ್ಕೆ ಚಾನ್ಸ್ ಒಬ್ಬರಿಂದ ಏನಿಲ್ಲ, ಎಲ್ಲ ಪ್ರತಿಯೊಬ್ಬರು ಮಾಡಿದ್ರೆ ಈ ಥರ ಒಂದು ಒಳ್ಳೆ ಸಾಂಗ್ ಬರುತ್ತೆ.
Super sir,
music director ಬಗ್ಗೆ ಹೇಳಂಗಿಲ್ಲ ಸರ್. ಅವ್ರ ಜೊತೆಗೆ ಅವ್ರದ್ದೇ ರಾಜಿಸ್ತಾರೆ ಅದು ಅವ್ರದ್ದೇ. ನಾವೆಲ್ಲ ಒಂದು ಸಣ್ಣ ಸಣ್ಣದು ಇದಷ್ಟೇ. ಆಮೇಲೆ ಸಿಂಗರ್ ಅಷ್ಟೇ, ಒಳ್ಳೆ ಸಿಂಗರ್. ಅವ್ರ ವಾಯ್ಸ್ ಬಿದ್ದ ಮೇಲೆ ಅದ್ಭುತವಾದ ಸಾಂಗ್ ಆಗಿದೆ ಇದು. ಪ್ರತಿಯೊಬ್ಬರ ಒಂದು ಶ್ರಮ ಇದೆ ಈ ಸಾಂಗಲ್ಲಿ.
thank you master.
Thank you,
So ಹಾಡು ಮತ್ತಷ್ಟು ಎಲ್ಲರ ಹೃದಯ ತಟ್ತಾ ಇರಲಿ, ಡಾನ್ಸ್ ಎಲ್ಲರೂ ಮಾಡೋ ಹಾಗಾಗ್ಲಿ, ನೀವು ಹೇಳ್ದಂಗೆ 5 ವರ್ಷ ಅಲ್ಲ, ಹಾಗೆ 10-15 ವರ್ಷ ಬ್ಯುಸಿ ಆಗೋಗಾಗ್ಲಿ ಅಂತ ಹೇಳ್ತಾ thank you master, thank you so much.
thank you, thank you, thank you.
ಈಗ ಮತ್ತೆ ಮಗ ಕಾಲ್ ಮಾಡ್ತಾನೋ ಇಲ್ವೋ, ನಾನೇ ಹಾಡ್ತೀನಿ. ಬ್ಯಾಂಗಲು ಬಂಗಾರಿ ಬ್ಯಾಂಗಲು ಬಂಗಾರಿ ಬ್ಯಾಂಗಲು ಬಂಗಾರಿ. Welcome sir, hearty welcome and congratulations ತಮಗೂ ಕೂಡ. ಚರಣ್ ಸರ್, ನಿಮ್ಮಿಂದ ಮಾತನ್ನ ಶುರು ಮಾಡೋಣ. ರೋಹಿತ್ ಪದಕಿ ಅವರು ನಿಮ್ಮ ಮನೆಯಲ್ಲೇ ಸೆಟ್ಲ್ ಆಗಿದ್ರಂತೆ ಈ ಸಿನಿಮಾ ಟೈಮಲ್ಲಿ ಅಂತ ಕೇಳ್ಪಟ್ಟೆ. ಆ ಕತೆ ಒಂಚೂರು ಹೇಳಿ, ಸಕ್ಸಸ್ ಬಗ್ಗೆ ಹೇಳಿ.
ಎಲ್ಲರಿಗೂ ನಮಸ್ಕಾರ.
ಅದೇ ಫಸ್ಟ್ ಆಫ್ ಆಲ್ ಈ ಮೂರು ದೊಡ್ಡ ಸಂಸ್ಥೆಗಳೊಟ್ಟಿಗೆ ನನ್ಗೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ, ನಂಗೆ ತುಂಬ ಹೆಮ್ಮೆಯ ವಿಚಾರ. ಸೊ ಫಸ್ಟ್ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. Ashwini madam, thank you so much. Jayanna sir, thank you. Bhuvanna sir, thank you. Karthik sir, Yogi sir, thank you so much for the opportunity. ಹಾಗೂ ಎಸ್, ನೀವು ಹೇಳಿದ್ರಿ ರೋಹಿತ್ ಸರ್ ನಮ್ಮ ಮನೇಲಿ, ಅದು ಯಾವಾಗಲೂ ಹಾಗೆ ಇರುತ್ತೆ ಮ್ಯಾಮ್, because director vision ಅವರ ಹಾಕಿಕೊಟ್ಟ ಆ ಡೈರೆಕ್ಷನ್ಗೆ ನಾವು ಕೆಲಸ ಮಾಡ್ತೀವಿ. And I am lucky, I am fortunate to have work with Rohit sir. ತುಂಬ ಕಲಿಯೋಕ್ಕೆ ಸಿಕ್ತಿತ್ತು. Was a great enriching experience ನನಗೆ. Thank you Rohit sir. And ಈ ವೇದಿಕೆ ಮುಖಾಂತರ ನನ್ನೊಟ್ಟಿಗೆ ಕೆಲಸ ಮಾಡಿದ ನನ್ನ ತಂಡಕ್ಕೆ ನಾನು ತುಂಬ ಧನ್ಯವಾದಗಳು ಹೇಳ್ತೀನಿ. They have been with me, ಹಗಲು ರಾತ್ರಿ ನನ್ನೊಟ್ಟಿಗೆ ಕೆಲಸ ಮಾಡಿದ್ದಾರೆ. So I thank my team.